ರೀ ರೀ, ಬರ್ರಿ ಇಲ್ಲಿ ಕೆಳಗೆ. ಏನು ಮಾಡಿದ್ರಿ ನೀವು? ಹಾಂ, ಖಬರ್ ಐತೆ ನಿಮಗೆ? ಏಟ್ರ ಒಟ್ಟು ನಾವು ತಾಯಿ ಮಗ ಏನು ಮಾಡ್ಬೇಕು? ನಮ್ಮ ತಲೆ ಮೇಲೆ ಚಪ್ಪಡಿ ಕಲ್ಲು ಎಳೆದ್ಬಿಟ್ರಲ್ಲ ನೀವು.
ಯಾಕ, ಏನಾತು? ನಾ ಏನು ಮಾಡೇನಂತದು? ಏನಾತು ಏನಿಲ್ಲ ಅಂತ ಹೇಳ್ದಂಗೆ ಸುಮ್ಮನೆ ಈ ನಮ್ನಿ ಜೋರು ಮಾಡಾಕತ್ತಿದ್ರ ಏನಾಗೈತೆ ಅಂತ ಹೇಳಾರ ಹೇಳು ಮೊದ್ಲು.
ಇನ್ನು ಏನು ಉಳ್ದತ್ತೆ ಅಂತಂದು ಹೇಳ್ಬೇಕು ನಿಮ್ಮ ಎದುರಿಗೆ? ಹಾಂ, ಅಲ್ಲಿ ಊರನ್ ಮನೆ ಏನ ದೊಡ್ಡ ಹೆಂಡತಿ ಕೊಡ್ತಾನೆ ಅಂತ ಹೇಳಿ ಅಂತ ಬಾಡಿಗೆ ಕೇಳಕ್ಕೋದೆ ಅಂದ್ರೆ ಬಾಡಿಗೆ ನಿಮಗೆ ಕೊಡಬಾರ್ದಂತ್ರಿ, ಇನ್ಮೇಲೆ ಅವ್ರಿಗೆ ಕೊಡ್ಬೇಕು. ಆಮೇಲೆ ಮುಂದಿನ ತಿಂಗಳು ಅಷ್ಟೊತ್ತಿಗೆ ಮನೆ ಖಾಲಿ ಮಾಡ್ರಿ. ಹಾಂ, ಈ ಮನೆ ನನ್ನ ಹೆಂಡ್ತಿನ ಬಂದಿರ್ತಾಳ ಅಂತಂದು ಏನಾರ ಹೇಳಿ ಬನ್ನಿ ಅಂತ ಅವ್ರಿಗೆ. ಹಾಂ, ಇದನ್ನ ಏನು ಮಾಡೋದು? ದುಡ್ದು ಹಾಕ ಮಗನೋ ಮನೆ ಬಿಟ್ಟು ಹೋದ. ಮನೆ ಬಾಡಿಗೆ ಬರ್ತೈತೆ ಅಂದ್ರೆ ಅದನ್ನ ಹಾಕಿ ಕೊಟ್ಟು ಕುತ್ಕಂಡು. ಈಗ ನಾವು ಒಬ್ಬಕ್ಕೆ ದುಡ್ದಿದ್ರಾಗ ಏನಂತ ಮಾಡಲಿ, ಎಷ್ಟಂತ ಜೀವನ ಸಾಗಿಸ್ಲಿ, ಹೆಂಗಂತ ಮಾಡಲಿ ಹೇಳು? ಹಾಂ, ಇಂಥ ಮಾಡೋದಾಗಂದ್ರೆ ನನಗೆ ಒಂದು ಮಾತ್ರ ಹೇಳ್ಬೇಕ, ಹಿಂಗೆ ಮಾಡ್ಬೇಕಂತ ಮಾಡೇನಿ ಅಂತಂದು. ಏನು ನೀ ತಿಳ್ದಂಗೆ ಮಾಡಕತ್ಬಿಟ್ಟಿಯಲ್ಲ ಯಾಕೆ? ಹೋಲ್ ಬಿಡತ್ಲಾಗ ತಣ್ಣ ಮನ್ಯಾಗ ಕುದ್ರವಲ್ನಕ್ಕ ಆರಾಮಾರ ಇರಲಿ ಅಂತಂದ್ರೆ ನೀನು ಅತಿ ಮಾಡಾಕತ್ತೀಯಪ್ಪ.
ಅಷ್ಟ ಏನ? ನಾ ಏನಾತ ಏನ ಅಂತ ಅನ್ಕೊಂಡೆ. ಹಂಗೆ ನೋಡಕ್ ಹೋದ್ರ ಆಕಿ ಮೊದ್ಲೇ ಹೆಂಡ್ತಿ, ನನಗೆ ಎಲ್ಲ ಅಧಿಕಾರ ಆಕಿಗೆ ಇರ್ತತಿ. ನಾನೇನ ಅಲ್ಲೋಸ್ ಇಲ್ಲೋಸ್ ರೊಕ್ಕ ಹಂಗೆ ಅವ್ರಿಗೆ ಟೆಪ್ಪಿಗೆ ಹಾಕಿ ಇವ್ರಿಗೆ ಟೆಪ್ಪಿಗೆ ಹಾಕಿ ತಂದು ನಿನಗೂ ಒಂದು ಮನೆ ಮಾಡೇನಿ. ಆ ಮನೆ ಆಕಿಗಿರ್ಲಿ, ಈ ಮನೆ ನಿನಗಿರ್ಲಿ. ಮತ್ತು ಇವತ್ತಿಲ್ಲ ನಾಳೆ ಮಗ ಬಂದ ಬರ್ತಾನ. ಮತ್ತು ನಿನಗೆ ಎಂತಕ್ಕೆ ಆ ಮನೆ ಬಾಡಿಗೆ? ಆಕಿಗಾರ ಒಟ್ಟು ಮನೆ ಬಾಡಿಗೆ ಬಂದ್ರೆ ಜೀವನರ ಆಕತಿ. ಪಾಪ ದುಡ್ದು ಹಾಕಕ್ರ ಯಾರದಾರ ಆಕಿಗೆ?
ಓಹೋ, ಹಿರೇ ಹೆಂಡತಿ ಮೇಲೆ ಭಾರಿ ಜೀವ ಬಂದ್ಬಿಟ್ಟತ್ ಬಿಡು. ಹ್ಞೂ, ಇಷ್ಟು ದಿನ ಆಯ್ಕೆ ಮಾಡಿಲ್ಲಲ್ಲ ಜೋಪಾನ ನೀನು ದವಾಖಾನೆಗಿದ್ದಾನ. ಹಾಂ, ಈಗ ಒಯ್ದು ಆಸ್ತಿ ಕೊಡೋ ಮಾತ ಬಿಡು, ನೀನು ಕೊಡ್ಬೇಕಾಗಿದ್ದ.
ಹಂಗೆ ಯಾಕಂತಿಲಿ? ಇಷ್ಟು ದಿನ ನಮ್ಮ ಅಕ್ಕಕ್ಕಿ ನಮ್ಮ ಅಕ್ಕಕ್ಕಿ ಅಂತಿದ್ದಿ, ಈಗ ನೋಡಿದ್ರೆ ಒಮ್ಮಿದ್ರೊಮ್ಮಿಗೆ ಬದಲೇ ಬಿಟ್ಟೆಲ್ಲ.
ಅಕ್ಕ ಪಕ್ಕ ಕೋಳಿ ಪುಕ್ಕ ಎಲ್ಲ ನಾನು ಅಂತೇಳಿ ಹಚ್ಚಾಡ್ಬೇಡ್ರಿ. ಆ ಮನೆಗೆ ಕೊಡಂಗಿಲ್ಲ ಅಂದ್ರೆ ಕೊಡಂಗಿಲ್ಲ ಆಕಿಗೆ ಅಷ್ಟ. ಮತ್ತು ನೋಡ್ರಿ, ಕೊಟ್ರೆ ಅಂದ್ರೆ ಅದ್ರ ಮಾತ ಬೇರೆ ಆಕವು.
ನೋಡ ರಾಜಿ, ಅದೇನೋ ಅಂತಾರಲ್ಲ, ಕೆಟ್ಟ ಮೇಲೆ ಬುದ್ಧಿ ಬಂತ ಅನ್ನಂಗ. ಹಂಗೆ ನನಗೀಗ ಜೈಲ್ಗೆ ಹೋಗಿ ಬಂದ ಮೇಲೆ ಹೌದಲ್ಲ, ನಾನು ನನ್ನ ಮಗಳಿಗೆ ಏನೂ ಮಾಡಲಿಲ್ಲ, ಏನೋ ಒಂದು ಒಳ್ಳೇದು ಮಾಡಲಿಲ್ಲಲ್ಲ ಆಕಿಗೆ, ಎಷ್ಟು ಕೆಟ್ಟ ಅನ್ಯಾಯವಾಗಿ ನಡ್ಕೊಬಿಟ್ಟೆ ಅವ್ರ ಜೊತೆ ನಾನು ತಾಯಿ ಮಗಳ ಜೊತೆಗೆ ಅಂತಂದು ಮನಸ್ಸಿಗೊಂಥರ ನೋವಾಗಿ ತೆಗಿಯತ್ಲಾಗ ಪಾಪ ಇದ್ದದ ಮನೇನೂ ಬಿಡಿಸ್ಬಿಟ್ಟನೆ ಅಂತೇಳಿ ಆಕಿ ಕೊಟ್ಟಾನಿ. ನೀ ಏನು ತಿಪ್ಪರ್ಲಾಗ ಹಾಕಿದ್ರೆ ಅದನ್ನ ವಾಪಸ್ ಇಸ್ಕೊಳಂಗಿಲ್ಲ. ಆಕಿ ಇವತ್ತಿಲ್ಲ ನಾಳೆ ಬರ್ತಾಳ, ಹಾಂ, ಕಾಗದ ಪತ್ರ ತಗೊಂಡು ಹೋಗ್ಕಳ ಅಷ್ಟ. ನೀನು ಏನು ದೂಸರ ಮಾತಾಡಂಗಿಲ್ಲ ಆಕಿಗೆ. ಈಗ ಹೇಳಿರ್ತಾನೆ, ಆಕಿ ಮುಂದೆ ಏನಾರ ಉಲ್ಟಾ ಉಲ್ಟಾ ಪಲ್ಟಾ ಏನಾರ ಮಾತಾಡ್ದಿ ಮತ್ತು ನೋಡು ನನ್ನಿಂದ ಬಂತ ಅನ್ಬೇಡ.
ಹೌದಾ? ಆಕೆ ಬಂದಿರ್ತಾಳ ಆ ಮನ್ಯಾಗ, ನೋಡ್ತೇನೆ ನಾನು. ಅದು ಹೆಂಗೆ ಜೀವನ ಮಾಡ್ತಾಳ ನೋಡೇ ಬಿಡ್ತಾನೆ ಆ ಮನ್ಯಾಗ ಆಕಿ. ಹ್ಞೂ, ಆಕಿನ ಕಿತ್ಕೊಂಡು ಓಡಿ ಹೋಗಿರ್ಬೇಕು ಆ ಮನೆ ಬಿಟ್ಗಟ್ಟ. ನನಗೆ ಬೇಡ ಬೇಡವ, ನೀನ ಇಟ್ಕ ಈ ಮನೇನ ಅಂದಿರ್ಬೇಕು. ಹಂಗೆ ಮಾಡಲಿಲ್ಲದ್ರೆ ನನ್ನ ಹೆಸರು ರಾಜಿನ ಅಲ್ಲ ನೋಡುವಂತ್ರಿ.
ರಾಜಿ, ರಾಜಿ, ನಾ ಹೇಳೋದು ಕೇಳಿಸ್ಕೆ ಸ್ವಲ್ಪ.
ಬಿಡ್ರಿ ನನ್ನ ಕೈನ, ಸರಿ ಹಿಂದ್ಕ. ಏನು ಬೇಡಪ್ಪ, ನೀ ಹೇಳೋದು ಬೇಡ, ನಾ ಕೇಳೋದು ಬೇಡ. ನೀನು ಅದಕ್ಕಾಗಿ ನಾ ಹೆಂಡ್ತಿ ತಂದು ಮನೆಗೆ ಇಟ್ಕೊಳಕತ್ತಿಯಲ್ಲ, ಹೋಗು ಆಕೆ ತಾಕ ಬಿದ್ದಾಡು. ಆಕೆ ನಾ ಮಾಡ್ತಾಳೆ ನಿನ್ನ ಚಾಕ್ರಿನ. ನನಗೆ ಅದಕ್ಕೆ ಬೇಕು? ನಾ ಹೊಕ್ಕನ್ ನನ್ನ ಮಗನ ಹುಡುಕ್ಯಂದು.
ಆತಾತು, ಮೊದಲು ನಾ ಹೇಳ್ತೀನಿ, ಅದೇನು ಅನ್ನೋದು ಕೇಳಿಸ್ಕೆ. ಆಮೇಲೆ ನಿನ್ನ ಮನಸ್ಸು ಬಂದ್ರೆ ಹ್ಞೂ ಅನ್ನುವಂತೆ, ಇಲ್ಲ ಅಂದ್ರೆ ನಿನಗೆ ತಿಳಿದಂಗೆ ನೀ ಮಾಡುವಂತೆ.
ಹ್ಞೂ ಸರಿ ಹೇಳ್ರಿ, ಬೇಡ ಬೇಡ.
ಅಲ್ಲ, ಈಗ ಆಕಿಗೆ ಮನೆ ಕೊಟ್ಟೆ ಅಂದ್ರೆ ಆಕಿಗೆ ನನ್ನ ಮೇಲೆ ಸ್ವಲ್ಪ ಮನಸ್ಸು ಕರಗ್ತತಿಲ್ಲ, ಹೌದಪ್ಪ ಒಳ್ಳೆಯವದನ ಅಂತ ನನಗೂ ಒಂದು ಮನೆ ಕೊಟ್ಟ ಅಂತಂದು. ಆಮೇಲೆ ಈಗ ಆಕಿ ಹೋಟ್ಲ್ ನಡ್ಸಕತ್ತಾಳ, ಆ ಹೋಟ್ಲಾಗ ದುಡಿಮೆ ಚಲೋ ಐತಿ. ಈಗ ಆಕಿಗೆ ಪೂರ್ತಿ ನಡ್ಸೋಕ್ಕಾಗವಲ್ದು, ಬರೀ ಒಬ್ಬಾಕೆ ಆಗಿರೋದಕ್ಕೆ ಬರೀ ಇಡ್ಲಿ ಅಂಥದ್ದೇನೋ ಒಂದು ಮಾಡಕತ್ತಾಳಂತ. ಅದಕ್ಕೆ ನಿನ್ನ ಮಗನ ಜೊತೆ ಕಳಿಸ್ಬಿಡೋದು, ಹೆಂಗೆ ಕರ್ಕಂದು ಕೆಲಸ ಮಾಡ್ತಿರ್ತಾಳ, ಆಕೆರೆ ಏಸ್ ದಿವ್ಸ ಮಾಡ್ತಾಳ. ಮತ್ತು ಇವತ್ತಿಲ್ಲ ನಾಳೆ ನನ್ನ ಮಗನ ಆ ಹೋಟ್ಲಿಗೆ ಓನರ್ ಅಕ್ಕನ, ಹೌದಲ್ಲ? ಹಂಗೆ ಹಿಂಗೆ ಮಾಡಿ ರೊಕ್ಕನು ಜಮಾಶ್ ಮಾಡ್ಯಾಳ. ಅವ್ರ ರೊಕ್ಕ ಕೊಟ್ಟು ಅದನ್ನು ಹೋಟ್ಲ್ ಖರೀದಿ ಮಾಡಿಬಿಟ್ರಕತಿ. ಅವ್ರ ಕೈಯಾಗ ಕೆಲಸ ಮಾಡಿದೆ ಅಂದ್ರೆ ಇವನಿಗೆ ಪಗಾರ ಕೈಗೆ ಹತ್ತಂಗಿಲ್ಲ, ಓನರ್ ಆಗ್ಬಿಟ್ರೆ ಚಿಂತಿರಂಗಿಲ್ಲ ಅತ್ಲಾಗ. ಹೆಂಗ ಕೆಲಸನೂ ಮಾಡ್ತಾಳ, ಮತ್ತು ಕೆಲಸಗಾರರು ಒಬ್ರು ಕಮ್ಮಿ ಕೆಲ ಇದು ಉಳಿತೈತಿ ಕೂಲಿ, ಮತ್ತು ಇವನಿಗೆ ಓನರ್ಗೂ ಆದಂಗೆ ಅಕ್ಕನ.
ನನಗೆಲ್ಲ ಗೊತ್ತೈತ್ರಿ, ನನ್ನ ಕಿವಿ ಮೇಲೆ ಹೂ ಇಡಕ್ಕೆ ಬರಕ್ಕೆ ಹೋಗ್ಬೇಡ್ರಿ ನೀವು. ಹಾಂ, ನನಗೆ ನಿಮ್ಮ ತಲೆಯಾಗ ಏನು ಓಡಾಕತೈತೆ ನನಗೆ ಗೊತ್ತಿಲ್ಲ. ಆದ್ರೆ ಆಯ್ತು ಮಾತ್ರ ನನ್ನ ಮಗನ ಕರ್ಕೊಂಡು ತನ್ನ ಮಗ ಅಂದು ತನ್ನ ಹೋಟ್ಲನ್ನ ಇವನ ಹೆಸ್ರಿಗೆ ಹಚ್ಚಿ ಅವನು ಓನರ್ ಮಾಡಿ ಗಲ್ಲೆ ಕುಂದ್ರಿಸಿ ಆಕಿ ಓಡಾಡಿ ಕೆಲಸ ಮಾಡ್ತಿದ್ದಾಳೆ ನಾಳಗತೆ ಹಂಗೆ ಹೇಳ್ಬಿಟ್ರೆ ಅವರು.
ಆಕತಿ ಇದು ನಾ ಹೇಳಿದ ಕರೇ ಅಂದ್ರೆ ಆಕತಿ. ಆದ್ರೆ ಇದಕ್ಕೆ ನೀ ಕೈ ಜೋಡಿಸ್ಬೇಕು. ಒಂಚೂರು ಆಕಿಗೆ ಎಕ್ಕ ಎಕ್ಕ ಅನ್ಕಂತ ಮಾಡಿದ್ರೆ ಒಂದಿಟ್ಟು ಒಂದು ಪಲ್ಯ ಕೊಡೋದು, ಒಂದು ವಾಟೆ ಸಾರು ಕೊಡೋದು, ಹಿಂಗೆ ಮಾಡ್ಕೊಂತ ಆಕಿನ ಮನಸ್ಸು ಕರ್ಗಿಸ್ಬೇಕು ನೀನು. ಅಂದ್ರೆ ಆಕಿ ಓ ಹೌದಪ್ಪ ಒಂದು ಸ್ವಲ್ಪ ಬದ್ಲಾಗ್ಯಾರ ಇವರು ಅಂತ ತಿಳಿದು ಮಗನ ತಾನ ಇದು ಮಾಡ್ಕೊಂತಾಳ. ಅಳಿಯ ಅಂದ್ರೆ ಎಷ್ಟಾದ್ರನ ಕಡೆಯಲ್ಲಿವ, ಮಗ ಅಂದ್ರೆ ಮನೆ ನಾವಕ್ಕನ. ಹಾಂ, ನಾಳೆ ಬಿದ್ದರೆ ಎದ್ರೆ ಯಾರು ಬೇಕಲ್ ಜೊತೆಗೆ, ಎಷ್ಟು ದಿವಸ ಅಂತ ಒಬ್ಬಂಟಿ ಆಗಿರ್ತಾಳ, ಹೌದಲ್ಲ? ನೋಡಿ ವಿಚಾರ ಮಾಡು.
ನೀವೆಲ್ಲ ಹೇಳಕತ್ತೀರಿ, ಇದು ಎಷ್ಟು ಕರೆವಾಕತ್ತೋ ಎಷ್ಟು ಸುಳ್ಳಾಕತ್ತೋ ಯಾರಿಗೆ ಗೊತ್ತು. ಆತು, ಇದು ಒಮ್ಮೆ ನಂಬ್ತಾನೆ, ನಂಬಿ ನೀವು ಹೇಳ್ದಂಗೆ ಕೇಳ್ತಾನೆ. ನೋಡೋಣ ಆಕೆ ಎಷ್ಟು ದಿನಕ್ಕಾದ್ಮೇಲೆ ಇದನ್ನು ಹ್ಞೂ ಅಂದು ಒಪ್ಪಿಗೆಂತಾಳ. ಆಕೆ ಒಪ್ಪಿಗೆಂದದ್ದ ಕರೆ ಆತಂದ್ರೆ ಮನೇನು ಹೋಟ್ಲು ಕೂಡ ಇವನಿಗೆ ಆಕತಿ, ಇನ್ನೊಬ್ಬರಿಂದಲ್ಲೂ ಕೈ ಚಾಚದ್ರ ತಪ್ತತಿ. ಸರಿ, ನನ್ನ ಮಗನ ಸಲುವಾಗಿ ಒಪ್ಕೊಳಕತ್ತೀನಿ ನಾನು. ಹ್ಞೂ, ಗಡ ಗಡ ಬರ್ದು ಕೊಡು ಅಂತ ಹೇಳ್ಬಿಡ್ರಿ ಆಕೆಗೆ ಹೋಟ್ಲನ್ನ.
ಇದೇ ಬೇಡ ನಾನು ಇಷ್ಟು ಅವಸರಕ್ಕೆ ಒಂದು ಸ್ವಲ್ಪ ಏನಾರು ಪಡ್ಕೋಬೇಕಂದ್ರೆ ಮುಂಚೆ ನಾವು ಕೊಡ್ಬೇಕು. ಒಂದು ಸ್ವಲ್ಪ ಈಗ ಹೊಲಕ್ಕೆ ಹೆಂಗೆ ಕೆಜಿ 2 ಕೆಜಿ ಕಾಳು ಹಾಕಿ ಚೀಲ ಗಂಟ್ಲೆ ಬೆಳಿತಾರ, ಹೌದಲ್ಲ? ಹಂಗೆ ಆಕಿನ ನಾವು ಮೊದ್ಲು ಒಲಿಸ್ಕೋಬೇಕು, ಆಮೇಲೆ ಆಕಿ ಕಡೆಯಿಂದ ಇಸ್ಕೋಬೇಕು ಅಷ್ಟ.
ಹ್ಞೂ ಹಾಂ ತಗರಿ. ಖುಷಿ ಮನೆ ಯಾವಲ್ಲ ಐತಲೆ, ಇಲ್ಲೇ ಬಂತು ಇಲ್ಲೇ ಐತಿ ಇಲ್ಲೇ ಐತಿ ಅನ್ಕಂತ ಅರ್ಧ ಊರು ತಿರುಗಿಸಿದಿ. ಹಾಂ, ಓಟ ಹಳ್ಳಿನ ಸುತ್ತಂಗಾತ್ ನೋಡು. ತೀರಾ ಮನೆ ಸಿಗೋಲ್ದಂದ್ರೆ ನೆಟ್ಟ ನೋಡ್ಕೊಂಬರ್ಬೇಕ ಬೇಡ. ಏನು ಸುಳ್ಳಪಳ ಹೇಳ್ದೆ ಏನಾರು ಕೊಡ್ತಾ ತಡಿ ಸುಮ್ಮನೆ ನಮ್ಮ ಮಗು ಮನೆ ಖರ್ಚಿಗೆ ಹಾಕವ ಅಂತಂದು. ಕಾಲನು ಕೈಯೇ ಬರ್ತಾವ ಏನೇನಾರ ಮಾತಾಡದೆ ಅಂದ್ರೆ. ಯಾಕ ನನ್ನೇನು ನೀ ಅಂತ ತಿಳಿದೇನ? ನಾನೇನು ಬಾರ ಬಾ ಅಂತ ನಿನ್ನ ಹಣಿಗೆ ಬೊಟ್ಟಿಟ್ಟು ಕರ್ದದ್ದಿಲ್ಲ. ನಿನ್ನಟ ನೀನ ಕುಣ್ಕೊಂತ ಬಂದಿದ್ದಿ. ಬೇಕಿದ್ರೆ ಅಡ್ಡಾಡು, ಬೇಡಾದ್ರೆ ಹೋಗಿ ಬಸ್ ಸ್ಟ್ಯಾಂಡ್ನಾಗ ಕುತ್ಕ, ನಾವೆಲ್ಲ ಹುಡುಕ್ಕೊಂಡ್ ಬರ್ತಾವಂತೆ. ನನಗೇನು ಗೊತ್ತಾಗಬೇಕ? ನಾನು ಬಂದ್ರದ ಒಂದು ಪಟ ಬಂದನಿ ಅಂತದ್ರಾಗ ನೆನ್ಪಿಟ್ಕ ಅಂದ್ರೆ ಹಾಂ ನನಗೆ ಅಷ್ಟು ಲಕ್ಷ್ಯ ಇರೋದಿಲ್ಲ. ನೀನಂತೂ ಭಾರಿ ಶಾಣಕ್ಕಿದ್ದಿ, ನೆನ್ಪಿಟ್ಕಂತಿದ್ದೀಯನ, ನನಗಾಗೋದಿಲ್ಲ.
ನನಗೆ ಅನಿಸ್ತತಿ ಇದೇ ಇರ್ಬೇಕನ್ನ ತಡಿ, ಲಾಸ್ಟ್ ಇದು ಒಂದು ಮನೆ ಕೇಳ್ಬಿಟ್ರೆ ಮುಗಿದು ಹೋತಲ್ಲ.
ಹೋಗಿ ಬಿಡ್ಲೆ ಯವ್ವ, ನೀನೇನು ಅಕ್ಕಿ ಪುಟ ಗುದ್ದಾಡ್ತಿದಿ? ನನ್ನ ಮಗಳು ಇದ ಮನ್ಯಾಗ ಅದಾಳ ನೋಡು, ಕರೆದಾರ ಕರೆ. ಆ ಮುದುಕಿ ಯಾರ? ನಾನು ನೋಡಿದ್ದೆ ಅಂದ್ರೆ ನೀನು ಇಷ್ಟು ಕಾಲ ಬೀಳ್ತಿದ್ದಿಲ್ಲ ನೋಡು.
ಹಾಂ, ನೀ ಏನ ಕರಿ ಅಂದ್ಬಿಟ್ಟು ಆ ಮುದುಕಿ ಹೆಸ್ರೇ ನನಗೆ ಗೊತ್ತೈತೇನ? ತಡಿ, ಯಾರ ಕಾಣ್ತಾರ ನೋಡೋಣ, ಕೇಳೋಣ. ಆಕೆ ಹೆಸ್ರೇನೋ ಎತ್ತ ನನಗೇನು ಗೊತ್ತು.
ಇಲ್ಲಿ ನೋಡಿದ್ರೆ ಯಾರು ಕಾಣವಲ್ರವ. ಇದು ಒಂದು ಮನೆ ಐತಿ ಇಲ್ಲಿ ಊರ ಹೊರಗ. ಅಲ್ಲಿ ಒಂದು ತಾಯಿ ಉಂಟಾಳ ನೋಡು, ಕರಿ ಇರ್ಲಿಕ್ಕಿನ್ನ ಕೇಳಿದ್ರಾತ.
ಅಕ್ಕರ ರೀ ರೀ ಅಕ್ಕರ, ನೀವ ನೀವ ಬರ್ರಿಲ್ಲ ಸ್ವಲ್ಪ. ಯಾರು? ನಾನಾ? ಹಾಂ, ನೀವೇನ್ರಿ ನನಗೆ ಅಕ್ಕರ ಅಂತೀರಿ? ನೋಡಿದ್ರೆ ನನಗಿಂತ ಎತ್ತಾಗ ದೊಡ್ಡರ್ ಕಾಣ್ತೀರಿ ನೀವ. ಯಪ್ಪ ಪುಸಿ ಆಗ್ಬೇಕಾಗಿತ್ತು ಬಿಡ್ಲೆ ನಿನಗೆ. ಹಾಂ, ನೀನು ಅಷ್ಟು ದೊಡ್ಡಕ್ಕಿದ್ದೀರಿ, ಹೋಗಿ ಹೋಗಿ ಪಾಪ ಅವ್ರ ಅಕ್ಕರ ಅಂತ ಕರೆದಿಯಲ್ಲ, ತಂಗಿ ತಾಯಿ ಅಂತ ಅನ್ನೋರು ಕರಿಬೇಕಾ? ಹಾಂ, ಆತ್ತಗ ಏನು ಕೇಳು, ನಿಂದು ಯಾಕೋ ಭಾಳ ಆಗೈತಿಲ್ಲ ನಿಂದು ಹಿಮಿ. ಮಾಡ್ತಾನೆ ತಡೆ ನಿನಗೆ, ಇಲ್ಲಿ ಮಾಡಲ್ಲ, ಊರು ಹೋಗಿ ತಗಂತ ನಿನಗೊಂದು.
ಲಲಿತಕ್ಕ, ಹಿಂಗ ಆದ್ರೆ ಬಗೆಹರಿಯಂಗಿಲ್ಲ ಇದು. ಸ್ವಲ್ಪ ಕೇಳ, ಮಾತಾಡ್ ನೀನ. ಹ್ಞೂ ಹ್ಞೂ ನಾ ಮಾತಾಡ್ತೇನೆ ತಡಿ ನೀನು. ಅದು ಈ ಮನ್ಯಾಗ ಒಬ್ರು ಅಮ್ಮರು ಇರ್ತಾರಂತಲ್ವ, ಅವ್ರ ಜೊತೆಗೆ ಒಂದು ಹುಡುಗ ಒಂದು ಹುಡುಗಿ ಇರ್ತಾರಂತಲ್ಲ, ಗಂಡ ಹೆಂಡತಿನ ಅವ್ರು ಇರ್ತಾರಂತಲ್ಲ, ಎಲ್ಲದಾರ ಅವರು? ಇದೇನಿದು ಸುಮ್ಮನೆ ಮನೆ ಮಾತಾಡಂದು? ಹೋಲ್ ಬಿಡು, ಪಾಪ ಮಗಳಲ್ಲ, ಹಂಗಾಗಿ ತಡ್ಕೊಳಕ್ ಆಗವಲ್ದು. ಗಡ ಮಗಳು ನೋಡ್ಬೇಕು ಅನ್ನೋ ಆಸೆ, ಮಾತಾಡ್ವಲ್ಲಕ್ಕ.
ಹೌದ್ರಿ.